ಉಗೆ ಅಂದ್ಬಿಟ್ಟು ಉಗೆ ಉಗೆ ಬಿಟ್ಟು ಎಲ್ಗೋಗ್ತಾ ಇದ್ದೀರಿ ಚಿನ್ನಿ? ಎಲ್ಗೋಗ್ತಾ ಇದ್ದೀವಿ? ಎಲ್ಗೋಗ್ತಾ ಇದ್ದೀವಿ? M M hills, Mahadeshwara ಬೆಟ್ಟ. ಸೊ ಗೈಸ್, ಕ್ಯಾಬ್ಗೆ ನೋಡ್ತಾ ಇದ್ದೀವಿ, ಬುಕ್ ಮಾಡಿದ್ದೀವಿ, ಇನ್ನೂ ಬಂದಿಲ್ಲ. ಟೈಮು ಆರು ಎಷ್ಟಾಯ್ತು ರೀ ಟೈಮ್?
ಆರು ಹದಿನೆಂಟು.
ಆರು ಹದಿನೆಂಟಾಯಿತು. So guys, finally first time satellite bus stop ಬಂದಿದೆ ಅನಿಸುತ್ತೆ. ನೋಡಿ, ಫುಲ್ಲು ಬೆಳೆ ಬೆಳಗ್ಗೆನೇ ಇಷ್ಟು ಜನ ರಶ್ ಇದೆ.
ಹಿಂಗೆ ತಿನ್ಸ್ಬಿಡ್ತೀಯಾ?
ಬಸ್ಸು ಫಸ್ಟ್ ಹೋಗಿ ನೋಡ್ಕೊಬಿಡೋಣ ಇರಿ. ಸೊ ನೋಡ್ತಾ ಇದ್ದೀರಾ.
ಇಲ್ಲೇ ಬರುತ್ತಂತೆ.
ಸೊ ಗೈಸ್, ದೋಸೆ, ಉದ್ದಿನ ವಡೆ ನನಗೆ ಇಷ್ಟ, ಹಾಗೆ ಪಲಾವ್ ಆರ್ಡರ್ ಮಾಡ್ಕೊಂಡಿದ್ದೀರಿ. ತಿನ್ನೋಣ ಮನೆ. ಏಳುವರೆಗೆ ಬಸ್ ಇದೆ, ಬಟ್ ಅವನಿಗೆ ಸ್ವಲ್ಪ ಹೊಟ್ಟೆ ಹಸ್ಕೊಬಿಡ್ತಾನೆ ಅಂದ್ಬಿಟ್ಟು ತಿನ್ಬಿಡೋಣ ಅಂತ. ಸೊ ಗೈಸ್, ಬಸ್ ಹತ್ತಿದ್ದೀವಿ. ಇವ್ರು ಆಲ್ಮೋಸ್ಟ್ ಎಲ್ಲ ರಿಸರ್ವೇಷನ್. ನಮ್ಮ ಸೀಟ್ ನಂಬರ್ ಬಂದು ಹದಿನೈದು ಹದಿನಾರು. ರೆಡಿ ಏನ್ರಿ ಬೆಟ್ಟಕ್ಕೆ ಹೋಗಕ್ಕೆ?
ನಿದ್ದೆನೆ ಮಾಡದೆ ರೆಡಿ ಆಗಿದ್ದೆ.
ಹೌದು ಗೈಸ್, ಪಾಪ ಆಫೀಸಿಂದ ಬಂದು ಮಲಗಲಿಲ್ಲ ಅವ್ರು, ಡೈರೆಕ್ಟಾಗಿ ಕುತ್ಕೊಂಡು ಟಿ ವಿ ನೋಡ್ತಿದ್ರು. ಸೊ ಪಾಪ ನಿದ್ದೆ ಇಲ್ಲ, ಮಲ್ಕೊಳ್ಳಿ. ಈ ಕಡೆ ಬಂದ್ಬಿಡಿ
ಹಾಂ, ಆ ಕಡೆ ಬರ್ಬೇಕು.
ಬಿಟ್ಟಮ್ಮ. ರೆಡಿ?
ಉಮ್ಮ ಕೊಡು,
ಹ್ಯಾಪಿ ಫಾದರ್ಸ್ ಡೇ ಅನ್ಬಿಡು. ಇವತ್ತು ಆ್ಯಕ್ಚುಲಿ ಫಾದರ್ಸ್ ಡೇ ದಿನನೇ ನಾವು ಹೋಗ್ತಾ ಇರೋದು.
ಉಮ್ಮ ಕೊಡು.
ಹ್ಯಾಪಿ ಫಾದರ್ಸ್ ಡೇನಾ? ಇವರಿಬ್ರು ಡೌ. ಸೊ ಯಾ ಗೈಸ್, ಎಲ್ಲರೂ ಹೋಗ್ಬೇಕಂದ್ರೆ ಬೆಸ್ಟ್ ನೀವು ರಿಸರ್ವ್ ಮಾಡಿಬಿಡಿ. ಸೀಟ್ ಇಲ್ಲ ಅಂತಂದರೆ ಭಾರಿ ಕಷ್ಟ ಆಗ್ಬಿಡುತ್ತೆ, ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ಆ್ಯಂಡ್ ಯಾ, ನೋಡೋಣ ಹೇಗಿರುತ್ತೆ ಮುಂದೆ. ಒಂದು ಡ್ರಾಮಾಸ್ ನೋಡ್ರಿ ಗೈಸ್. ನಮ್ಮ ರೂಮ್ ಥರ್ಟಿ. ಸೊ ಇದು ಎ ಸಿ ಇದು. ಸೊ ಇದು ಒಳಗಡೆ ಎಂಟ್ರೆನ್ಸ್ ಈ ಥರ ಇದೆ. ಸೊ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಒಂದು ಎರಡು ಚೇರ್ ಕೊಟ್ಟಿದ್ದಾರೆ, ಒಂದು ಟೀಪಾಯ್ ಕೊಟ್ಟಿದ್ದಾರೆ. ಸೊ ರೂಮ್ ಈ ರೀತಿ ಇದೆ ಗೈಸ್. ಇದು ಮಂಚ ಇದೆ, ಒಂದು ಕಿಟಕಿ ಆ್ಯಂಡ್ ಇದೆಲ್ಲ ಕಬೋರ್ಡ್ಸ್. ಸೊ ಕಬೋರ್ಡಲ್ಲಿ ಏನು ಬೇಕಾದ್ರೆ ಇಟ್ಕೋಬೋದು, ದೊಡ್ಡದಾಗಿದೆ, not bad. ಮತ್ತು ಒಂದು ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ದಾರೆ. ಸೊ ಎಲ್ಲ ದೊಡ್ಡದಾಗಿದೆ. ಸೊ ಇಲ್ಲಿ ಒಂದು ಡ್ರಾಯರ್ ಇದೆ ಆ್ಯಂಡ್ ಇದು
ಏ, ಹಿಂದೆ ಇಟ್ಕೊಬೇಡ ಕಣೆ.
ಮಿರರ್ ಇದು, ಸಾರಿ, ಇದು ಕಿಟಕಿ ಆ್ಯಂಡ್ ಎ ಸಿ. ಸೊ ನಮ್ಮ ಯಜಮಾನ್ರು ಫುಲ್ ಟಯರ್ಡ್ ಆಗಿ ಹೋಗಿದ್ದಾರೆ, ಮಲ್ಕೊಂಡಿದ್ದಾರೆ. ಪಿನ್ ತೋರಿಸ್ತಿದ್ದೀನಿ, ಚುಚ್ಕೊಳ್ಳುತ್ತೆ ಮನೆ ಸೈಡಲ್ಲಿ ಇಟ್ಬಿಡು. ಆ್ಯಂಡ್ ಈ ರೀತಿ ಇದೆ. ಇದಾದ ನಂತರ ಎಸ್ ಗೈಸ್, ಎಸ್ ಅವ್ನು ತೋರಿಸ್ತಾನಂತೆ ಗೈಸ್. ತೋರ್ಸ್ ಮನೆ ಕಬೋರ್ಡ್ಸ್ ಎಲ್ಲ ತೋರಿಸು ನೋಡಿ ಗೈಸ್ ಅನು. ಹಾಂ, thank you. ಈ ಕಬೋರ್ಡ್ ಓಪನ್ ಮಾಡಿ ಗೈಸ್. ನೋಡಿ, ನಾನು ವೀಡಿಯೋಸ್ ಮಾಡಿ ಅವ್ನಿಗೆ ಅಭ್ಯಾಸ ಆಗೋಗಿದೆ, ಎಲ್ಲ ತೋರಿಸ್ತಾನಂತೆ ನೋಡಿ. ಓಕೆ, ಇಲ್ಲೊಂದು ಡ್ರಾಯರ್ ಇದೆ, ಪಿನ್ ಇದೆ ಅಂತೆ. Okay, thank you Sumukh. Can you please show me bathroom? ಹಾಂ, ನನ್ನ ಮಗ ಇವತ್ತು ವ್ಲಾಗರ್. ಹಾಂ, ಇದು ಬಾತ್ರೂಮ್ ಅಂತೆ guys. So yeah, commode system ಇದೆ, ಬಿಸಿನೀರು ಬರುತ್ತೆ. ಆ್ಯಂಡ್ ಅಲ್ಲೊಂದು ಸಿಂಕ್ ಇದೆ, ಒಂದು ಮಿರರ್ ಇದೆ. ಸೊ ಗೈಸ್, ಹ್ಯಾಪಿನಾ? ಸೊ ಇವಾಗ ಸ್ವಲ್ಪ ಪಾಚಿ ಮಾಡ್ತೀರಾ? ಸೊ ಇದೆಲ್ಲ ಸ್ವಲ್ಪ ಒಂಥರ ಆಗೋಗಿದೆ, ಮೇ ಬಿ ಹಳೇದಲ್ವಾ. ಸೊ ಹೇಗಿದೆ ರೀ room?
Okay okay
okay okay ಅಂತೆ. ಎಷ್ಟು ರೂಮ್ಗೆ?
nine fifty.
Nine fifty guys, twenty four ಅವರ್ಸ್ಗೆ. ಎಲ್ಲ ಬರೀ ನೈನ್ ಫಿಫ್ಟಿ ಅಂತಲ್ಲ, ನಿಮ್ಗೆ ಎಲ್ಲ ರೇಂಜಲ್ಲೂ ಕೂಡ ನಿಮಗೆ ಸಿಕ್ಕುತ್ತೆ. ಫೋರ್ ಹಂಡ್ರೆಡಿಂದ ಶುರು ಆಗುತ್ತೆ. ಸೊ ಇದು ಇಲ್ಲೊಂದು ಮಾದೇಶ್ವರದ ಫೋಟೋ ಇಟ್ಟಿದ್ದಾರೆ ಗೈಸ್, ನೋಡ್ತಾ ಇದ್ದೀರಾ. ಫ್ಯಾನ್ ತೋರಿಸ್ಬೇಕಂತೆ ನೋಡಿ. ಹಾಂ, ಫ್ಯಾನ್ ತೋರಿಸ್ದೆ ಮಾ. ನೆಕ್ಸ್ಟು ಅಷ್ಟೇನಾ? ಓಕೆ ಗೈಸ್, ಸೊ ಊಟ ಮಾಡ್ಕೊಂಡು ಬಂದ್ವಿ, ಫುಲ್ಲು ಸ್ವಲ್ಪ ಟಯರ್ಡಾಗಿ ಹೋಗಿದ್ದೀವಿ. ಈಗ ಸ್ವಲ್ಪ ಫ್ರೆಶ್ ಅಪ್ ಮಾಡಿಕೊಂಡು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹ್ಞೂ ಹಾಂ, ಮಿರರೆಲ್ಲ ತೋರಿಸ್ದೆ, ಎಲ್ಲ ತೋರಿಸಿದ್ದೀನಿ ಕಣೋ.
ಸೊ ಹಾಗೆ ಬೆಟ್ಟಕ್ಕೆ ನಮ್ಮ ಅತ್ತೆ ಹಾಗೂ ಅವ್ರ ಫ್ಯಾಮಿಲಿ ಬಂದಿದ್ದರು, ಅಜ್ಜಿ ಬಂದಿದ್ದರು. ಹಾಗೆ ಅವರು ರೂಮು ನಮ್ಮ ಪಕ್ಕ ರೂಮಲ್ಲೇ ಮಾಡ್ಕೊಂಡಿದ್ರು. ಸೊ ಬಂದರು ನಮ್ಮ ರೂಮ್ಗೆ, ಅವ್ನು ಬಿಟ್ಟು ಆಡ್ತಿದ್ದಾನೆ. ಸೊ ಅವ್ರದ್ದು ದರ್ಶನ ಮುಗೀತು. ಸೊ ಈಗ ಅವರು ಹೋಗ್ತಿದ್ದಾರೆ.
Rice.
ಆ್ಯಂಡ್ ನಾವು ಇವಾಗ ದರ್ಶನ ಮುಗಿಸ್ಕೊಂಡು ನಾವು ನಾಳೆ ಹೊರಡ್ತಾ ಇದ್ದೀವಿ.
Hmm rice.
And S
guys, ಈಗ ಲಾಕ್ ಮಾಡಿಕೊಂಡು ದರ್ಶನಕ್ಕೆ ಹೋಗ್ತಾ ಇದ್ದೀರಿ. ಟೈಮು ನಾಲ್ಕೂವರೆ. ನನ್ನ ಮಗ ರೆಡಿ ಇಲ್ಲ ನೋಡ್ರಿ. ಸೊ ಇರ್ರಿ, ನಮ್ಮ ಯಜಮಾನ್ರು ಬಿಸಿ ರೆಡಿ. ಎಸ್. ಸೊ ಇಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ಇದೆ, ಬರ್ತಾರೆ. ಸೊ ಇದು ಹೊರಗಡೆ ಈ ರೀತಿ ಇದೆ ಗೈಸ್, ನೋಡ್ತಾ ಇರ್ಬೋದು. ಇಲ್ಲಿಂದ ಸ್ಟ್ರೈಟ್ ನಾವು ವಾಕ್ ಮಾಡ್ಕೊಂಡು ಹೋಗ್ಬೇಕಂತೆ. ಏನು ಜಾಸ್ತಿ ಏನು ದೂರ ಏನಿಲ್ಲ ಅಂದರು. ಆ್ಯಂಡ್ ಬನ್ನಿ, ಹೇಗಿರುತ್ತೆ ದರ್ಶನ ಅಂತ ನೋಡೋಣ. ತೋರಿಸ್ತೀನಿ ಗೈಸ್. ನಾವಿರೋದು ಜೇನುಮಲೆ ಭವನದಲ್ಲಿ. ನನ್ನ ಅಪ್ಪ ಮಗ ಬರ್ತಿದ್ದಾರೆ. ಆ್ಯಂಡ್ ಹೀಗೆ ಸ್ಟ್ರೈಟು ಹೋಗ್ಬೇಕಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಎಲ್ಲ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಸೊ
ಇದು ಮನೆನಾ?
ಓ, ಇಲ್ಲಿಂದ ಹತ್ರ ಕಣೆ, ತಗೊಳ.
ಬಿಟ್ಟಮ್ಮ. ಏನೋ ತಕ್ಕೋಬೇಕಂತೆ ಗೈಸ್.
ಆ ಸೈಡಲ್ಲಿ, ಆ ಸೈಡಿಂದ ತೆಗ ಕೂಡ.
ಸೊ ಅಂದರೆ ಸ್ವಲ್ಪ ಕಾಸ್ಟ್ಲಿ.
ಏ, ಇನ್ನ ಇದು ಬಿಟ್ಟಿಲ್ಲ.
ಇದಿನ್ನೂ ಓಪನ್ ಮಾಡಲಿಲ್ವಂತೆ. ನಾನ್ನೂರು ರೂಪಾಯಿಂದ ಸಿಗುತ್ತಲ್ಲ?
ಹಾಂ, ನಾನು
ಹೌದು, ನಾನು ಕೇಳಬೇಕು ಅದು ಲೈಕ್ ಹೇಗೆ ಬುಕ್ ಮಾಡೋದು, ಎಲ್ಲಿ ಹೋಗಿ ಬುಕ್ ಮಾಡಬೇಕು?
K S R T C depot reservation counter ಎಲ್ಲಾರು ಇರುತ್ತೆ, ಅಲ್ಲಿ ಹೋಗಿ ಮಾಡ್ಕೊಳ್ಳಿ, ಬೆಸ್ಟು.
ನೀವೆಲ್ಲಿ ಮಾ ಹ್ಞೂ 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 ಹೌದು ಗೈಸ್, ತುಂಬ ರಶ್ ಇರುತ್ತೆ.
ಏನೋ ಲೇಡೀಸ್ ಫ್ರೀನೇ, ಟ್ವೆಂಟಿ ರುಪೀಸ್ ಮಾತ್ರ ರಿಸರ್ವೇಷನ್ ಚಾರ್ಜಸ್ ತಗೋತಾರೆ ಅಷ್ಟೇ.
ಈ ಕಡೆ ಇರುತ್ತೆ. ಹೌದು ಗೈಸ್, ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನೀವು ನೋಡಿದ್ರಿ, ರಿಸರ್ವೇಷನ್ ನಮಗೆಲ್ಲ ಬೆಸ್ಟು,
ಪ್ಲೀಸ್ ಬಿಟ್ಟು, ಪ್ಲೀಸ್ ಪ್ಲೀಸ್. ಬಟ್ಟೆ ಎಲ್ಲ ಕೊಳೆ ಆಗುತ್ತದೆ, ಅಲ್ಲಿ ಎತ್ಕೋತೀನಿ ಬಾ.
Because ಕುತ್ಕೊಳ್ಳೋಕ್ಕೂ ಕೂಡ ಸೀಟ್ ಸಿಗುತ್ತೆ.
ಆಮೇಲೆ ಅಲ್ಲಿ ನಿನಗೆ ಚಾಕು ತಗೊಂಡು ಅಲ್ಲಿ ಓಕೆ.
ಇಲ್ಲಾಂದರೆ ತುಂಬ ಹಿಂಸೆ ಗೈಸ್. ನಿಮ್ಗೊಂದು ಬ್ಯೂಟಿಫುಲ್ ವ್ಯೂ ತೋರಿಸ್ತೀನಿ ನೋಡಿ. ಮಾದಪ್ಪ,
ಅಲ್ಲಿ ಸ್ವಾಮಿ ನೋಡಲ್ಲಿ.
ಒಂದು ನಿಮಿಷ, ಅಪ್ಪ ಮಗನ ಹಾಗಾಗಿ ಒಂದು ವಿಡಿಯೋ ಮಾಡಿಬಿಡ್ತೀನಿ ಅವನ್ನ. ಸೊ ಯಾ, ಒಂದು ಫೋಟೋ ತೆಗ್ದ್ಬಿಡ್ತೀನಿ ರೀ ಗೈಸ್. ಸೊ ಗೈಸ್, ಅಲ್ಲಿ ಅಪ್ಪ ಮಗ ಪೋಸ್ ಕೊಟ್ಟಾಯಿತು. ಆ್ಯಕ್ಚುಲಿ ಇದು ನೋಡಿದ್ರೆ ಲೈಕ್ ಮಾದಪ್ಪ ಒಂಥರ ಸಿಂಬಾಲಿಕ್, ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲರೂ ದರ್ಶನಕ್ಕೆ ಹೋಗ್ತಿದ್ದಾರೆ ಗೈಸ್. ಆಲ್ಮೋಸ್ಟ್ ಎಲ್ಲ ರೂಮಲ್ಲೇ ಸ್ಲಿಪ್ಪರ್ ಬಿಟ್ಟಿದ್ದಾರೆ. ನಾವು ಬಿಡ್ಬೇಕು ರೀ, ನಾವು ರೂಮಲ್ಲೇ ಸ್ಲಿಪ್ಪರ್ ಬಿಡಬೇಕಾಯ್ತೇನಲ್ಲ.
ಯಾ ಯಾಕೆ ಅಲ್ಲಿ ಇರ್ತದ ಬಾ.
So yeah
ಅಲ್ಲೇ.
so guys, tea booth ಬಂದಿದ್ದೀವಿ. ನಮ್ಮ ಯಜಮಾನ್ರು ಟೀ ಇಲ್ಲ ಅಂದರೆ ಇರೋಕ್ಕಾಗೋದಿಲ್ಲ ಅವ್ರಿಗೆ. ಆ್ಯಂಡ್ ಹೀಗೆ ಸ್ಟ್ರೈಟ್ ಹೋಗಬೇಕು.
ಸೊ ಫೈನಲಿ ಒಳಗಡೆ ಎಂಟರ್ ಆದ್ವಿ. ಆ್ಯಂಡ್ ನೋಡ್ತಾ ಇದ್ದೀರಾ, ಎಲ್ಲ ಬೆಳ್ಳಿ ರಥ, ಚಿನ್ನದ ರಥ ಇತ್ತು. ಸೊ ಹೊರಟ್ರಿ. ಈಗ ಒಳಗಡೆ ಹೋಗಿ ಏನಿದೆಲ್ಲ ನೋಡಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಮುಂದೆ ಹೋದರೆ ನಿಮಗೆ ಒಂದು ಆನೆ ಸಿಕ್ಕುತ್ತೆ. ಆನೆ ನೇಮ್ ಉಮಾ ಮಹೇಶ್ವರಿ ಆನೆಗೆ ಆ ನೇಮ್ ಇಟ್ಟಿದ್ರು. ಸೊ ಸಂಡೇ ಹೋಗಿದ್ವಲ್ಲ, ಹಾಗಾಗಿ ರಶ್ ಇತ್ತು. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ, ಇದು ಮಾತ್ರ ಸಖತ್ ಸೀನ್. ನಾನು ಚಿಕ್ಕ ವಯಸ್ಸಲ್ಲಿ ಬಂದಾಗ ತುಂಬ ವರ್ಷ ಆಗೋಗಿತ್ತು, ಆವಾಗ ಇಂಪ್ರೂವ್ ಮಾಡ್ತಿದ್ರು. ಬಟ್ ಈಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಸೊ ನೋಡಲಿಕ್ಕೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನಮ್ಮ ಹಸ್ಬೆಂಡ್ ರಶ್ ಆಗಿ ಹೋಗ್ತಾರಂತ ಬೇಗ ಏನೋ ಹೋಗ್ತಿದ್ದಾರೆ ಅನಿಸುತ್ತೆ. ಆ್ಯಂಡ್ ಯಾ, ಮುಗಿಸ್ಕೊಂಡು ಬಂದು ಹೊರಗಡೆ ಬಸಪ್ಪ ಆಯಿತು, ಕೈ ಮುಗಿದ್ವಿ. ಸೊ ಇದಾದ್ಮೇಲೆ ಬಸಪ್ಪ ದರ್ಶನ ಮುಗಿಸ್ಕೊಬಂದ್ವಿ. ಎಲ್ಲರೂ ದೇವರಿಗೆ ಕೂಗಾಕ್ತಿದ್ರು, ತುಂಬಾ ಚೆನ್ನಾಗಿತ್ತು.
ಸೊ ಗೈಸ್, ಈ ಥರ ಕಲಶ ಕೊಡ್ತಾರೆ, ಚಿನ್ನ ತೇರು ಎಳಿಬೇಕಾದ್ರೆ ಒಂದು ಗದೆ ಥರ ಕೊಡ್ತಾರೆ. ಸೊ ಅಲ್ಲೆಲ್ಲ ತಗೊಳಕ್ ಹೋಗಿದ್ದಾರೆ. ಆ್ಯಂಡ್ ಯಾ, ನಮ್ಮ ಮಮ್ಮಿ ಜಾಯ್ನ್ ಆದರು. ಇವರೆಲ್ಲ ಮುಂಚೆನೆ ಬಂದ್ಬಿಟ್ಟಿದ್ರು ನಮ್ಮಮ್ಮ. ಬಿಟ್ಟು ಯಾರಮ್ಮ ಅವರು? ಗೌರಿ. ಸೊ ಯಾ, ತಗೊಂಡು ಬರ್ತಾ ಇದ್ದಾರೆ. ಹಾಂ,
ಹೋಗಂಗೆ.
ಏ ಸೊ ಎಲ್ಲ ನೋಡಿ ಕಲಶ ತಗೊಂಡು ಬರ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ. ಸೊ ಇದೆಲ್ಲ ಹಳ್ಳಿ ಮ ಇದೇನ್ ಮರ ಅಂತಾರೆ ರೀ? ಇದೇನ್ ಮರ ರೀ? ಆಲದ ಮರನಾ? ಆಲದ ಮರಕ್ಕೆಲ್ಲ
ಏ ಆಲ್ಮ
ಇದೆಲ್ಲ ಕಟ್ಟಿದ್ದಾರೆ. ಏಳು ಗಂಟೆಗೆ ಏನೋ ಚಿನ್ನದ ತೇರು ಎಳಿತಾರೆ. ಮೋಡ ವಾತಾವರಣ ಈ ರೀತಿ ಇದೆ. ನಮ್ಮಮ್ಮಿ ಗೋಪುರ ತೋರಿಸು ಅಂತವ್ರೆ. ಸೊ ನೋಡಿ ಹೇಗಿದೆ ಅಂತ. ಜನ ಇದ್ದಾರೆ ಗೈಸ್, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇವತ್ತು ಸ್ಟೇ ಆಗೋರೆಲ್ಲರೂ ಇರ್ತಾರೆ.
ಸ್ಟೇ ಇಲ್ಲ, ಎಂಟೂವರೆ ಬಸ್ ಐತಲ್ಲ, ಹೋಯ್ತಾರೆ.
ಇಷ್ಟು ಜನ ಒಂದು ಬಸ್ಸಲ್ಲಿ ಇಡ್ಸ್ಬಿಡ್ತೈತಾ?
ಎಂಟೂವರೆವರೆಗೂ ಬಸ್ ಇದೆ.
ಸೊ ನೋಡೋಣ.
ಸೀಟ್ ಸಿಕ್ತು ಅಂತ ಅವ್ರಿಗೆ.
ಸೊ ಗೈಸ್, ಇದು ಚಿನ್ನದ ತೇರು. ಯಾರೆಲ್ಲ ಚಿನ್ನದ ತೇರು ಎಳಿಸ್ತಿದಾರೆ ಅದಕ್ಕಿಂತ ಮುಂಚೆ ಇಲ್ಲಿ ಬಂದು ಫೋಟೋ ತಗೊಂಡು ಹೋಗ್ತಾರೆ. ಒಂದು ಗದೆ ಹಿಡಿದು ಅಲ್ಲಿ ಇರೋರೇ ಫೋಟೋಗ್ರಾಫರ್ ಇರ್ತಾರೆ. ಅವ್ರಿಗೆ ಲೈಕ್ ಇಷ್ಟು ಅಮೌಂಟ್ ಕೊಟ್ಟು ನಾವು ಆ ಫೋಟೋ ಕಾಪಿನ ನಾವು ತಗೋಬೇಕಾಗುತ್ತೆ.
ಗೈಸ್, ತೇರು ಎಳೆಯೋದಕ್ಕೆ ಇಲ್ಲೆಲ್ಲ ರಂಗೋಲೆ ಬಿಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ. ಸೊ ಇಲ್ಲೆಲ್ಲ ರಂಗೋಲೆ ಬಿಡ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ರಂಗೋಲೆ ಬಿಟ್ಟಿದ್ದಾರೆ. ಸಿಂಹ ಸಿಂಹ, ವೇದು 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 ವೇದು. ಉಗೆ ಮಾದಪ್ಪ, ಉಗೆ ಮಾದಪ್ಪ.
ಸೊ ಗೈಸ್, ಚಿನ್ನದ ತೇರು ಎಳೆಯೋದು ತುಂಬಾ ರಶ್ ಇದ್ದರು, ಸಿಕ್ಕಾಪಟ್ಟೆ ರಶ್ ಇದ್ದರು. ನೋಡಿ ನೋಡ್ತಾನೆ ಜಾಸ್ತಿ ಜನ ಆದರು. ಬಟ್ ತುಂಬಾ ಚೆನ್ನಾಗಿತ್ತು ನೈಟ್ ನೋಡ್ಲಿಕ್ಕಂತೂ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನ್ನ ಮಗ ಅಂತೂ ಫುಲ್ ಎಂಜಾಯ್ ಮಾಡ್ದ.
ಉಗೆ ಮಾದಪ್ಪ, ಉಗೆ ಅನ್ಬಿಟ್ಟು ಉಗೆ ಉಗೆ. ಇವ್ ನೋಡಮ್ಮ ಉಗೆ ಅಂತಾರಲ್ಲ.
ಹಾ
ಉಗೆ
ತಗೊಳ್ಳ ವಿಸ್ಕ.
ಸೊ ಗೈಸ್, ದರ್ಶನ ಎಲ್ಲ ಮುಗೀತು, ಚಿನ್ನ ತೇರೆಲ್ಲ ಎಳ್ದಾಯ್ತು. ಸೊ ನಮ್ಮಮ್ಮ ಹೋದ್ರು ಊರಿಗೆ. ಆ್ಯಂಡ್ ಇವಾಗ ನಾವು ಊಟ ಮಾಡ್ಕೋಬೇಕು. ನೋಡೋಣ, ಇನ್ ಕೇಸ್ ಏನಾದರೂ ಅಲ್ಲಿ ದಾಸೋಹ ಅಂದರೆ ಊಟ ಏನು ಪ್ರಸಾದ ಕೊಡ್ತಾರ, ಅಲ್ಲಿ ಏನಾದ್ರು ಖಾಲಿ ಇದ್ದರೆ ಹೋಗ್ತೀವಿ, ಇಲ್ಲ ಅಂದರೆ ಹೋಟೆಲೆಲ್ಲ ತಿನ್ಕೋತೀವಿ. Because tired ಆಗೋಗಿದೆ ಗೈಸ್, ಹೋಗಿ ಮಲ್ಕೊಂಡ್ರೆ ಸಾಕು ಅನ್ಸ್ಬಿಟ್ಟಿದೆ. ತುಂಬ ಟಯರ್ಡ್ ಆಗಿದೆ. ಸೊ ನೋಡೋಣ ಹೇಗಾಗುತ್ತೆ ಅಂದ್ಬಿಟ್ಟು ಇವತ್ತಿನ ಸಿಂಪಲ್ ಬ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ನಮ್ಮ ಯಜಮಾನ್ರ ಪಾಪ ಎಲ್ಲರೂ ಕೂಡ ಆಫೀಸ್ ವರ್ಕ್ ಮಾತ್ರ ತಪ್ಪೋದಿಲ್ಲ. ಆ್ಯಂಡ್ ಇದ್ದೀರಾ.
ಫುಲ್ ಪ್ಲ್ಯಾನ್ ಮಾಡಿದ್ವಿ, ಅಂದರೆ ಒನ್ ಡೇ ಸ್ಟೇ ಆಗಬೇಕಂತ, because ಅರಿಬರಿ ಬಂದು
ಏನ್ ಮಾಡಮ್ಮ. ಸೊ ಗೈಸ್, ಚಿನ್ನದ ತೇರಿಗೆಲ್ಲ ರೆಡಿ ಆಗ್ತವ್ರೆ, ಕಳಶ ಎತ್ಕೊಂಡು ನೋಡ್ತಾ ಇದ್ದೀರಾ.
ಟಯರ್ಡ್ ಆಗೋದು. ಹಾಗಾಗಿ ನೋಡಿ, ಒಂದು ನೈಟ್ ಸ್ಟೇ ಆದರೆ ಸಿಗುತ್ತೆ ದೇವಸ್ಥಾನದಲ್ಲಿ.
ರೀ ದರ್ಶನ ಎಲ್ಲ ಶೋಭಂಟಿ ಯಜಮಾನ್ರೆ, ಅವ್ರನ್ನೇನು ಕೇಳಬಾರ್ದಂತೆ ನೋಡಿ, ಅವ್ರ ವರ್ಕ್ ಟೆನ್ಷನ್.
ಸೊ ಗೈಸ್, ಬೆಳಗ್ಗೆ ನೋಡಿದ್ರಿ, ಇವಾಗ ನೋಡಿ ಲೈಟು ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಅಪ್ಪ ಮಗ ಅಲ್ಲಿ ಹೋಗ್ತಿದ್ದಾರೆ. ಸೊ ಎಲ್ಲ ಆಯಿತು. ಆ್ಯಂಡ್ ಏನಾದ್ರು ಎಮರ್ಜೆನ್ಸಿ ಅಂದರೆ ಪೊಲೀಸ್ ಸ್ಟೇಷನ್ ಕೂಡ ಇದೆ. ಆ್ಯಂಡ್ ಅವರಿಬ್ಬರು ಅಲ್ಲಿ ಹೋಗ್ತಿದ್ದಾರೆ ನೋಡಿ, ನನ್ನ ಬಿಟ್ಬಿಟ್ಟು. Stupid fellows. So ಇವಾಗ ಹೋಗಿ ಮಲ್ಕೊಳ್ಳೋದೇ ಕೆಲಸ. ನಮ್ಮ ಯಜಮಾನ್ರು ಫುಲ್ ಟಯರ್ಡ್ ಆಗಿದ್ದಾರೆ. ಮಾತಾಡ್ಸೋಣ ಅಂದರೆ ಏನು ಮಾಡ್ತಾರೋ ಗೊತ್ತಿಲ್ಲ. ಹೇಗಿತ್ತು ರೀ? ರೀ ಹೇಗಿತ್ತು ಬಿಟ್ಟು?
ಸೊ ಗೈಸ್, ಇದು ನಮ್ಮ ಒನ್ ಡೇ ಮಹದೇಶ್ವರ ಬೆಟ್ಟಕ್ಕೆ ಹೋಗಬೇಕು ಅಂತ ನಾವು ಅಂದ್ಕೊಂಡಿದ್ವಿ, ಹೋಗಿ ಬಂದಾಯಿತು. ಸೊ ತುಂಬ ಚೆನ್ನಾಗಾಯಿತು. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.